ಈ ಎರಡು ಮೇಳೆಗೆ ಜಾಡಿ ಮತ್ತು ಜೂಲ ಬರ್ಮೋನ ಎಮ್ಮ ಸವಳಿಗೆ ಮಾಳಿಂಗರಾಯನ ಅರ್ಚಕರಾಗಿರ್ತಕ್ಕಂಥವ್ರು ಇವತ್ತಿನ ದಿವಸ ಕಂಬಳಿ ವ್ಯಾಪಾರಸ್ಥರು.
ಹಾ ಹಾ ಹೌದು.
ಆ ಎರಡೂ ಸಂಘಕ್ಕ ಎರಡು ಜಾಡಿ, ಎರಡು ದೇವರಿಗೆ ಏರಿಸುವಂತ ಪೀಠ ಮತ್ತ ಹೂವಿನ ಹಾರ, ಎರಡೂ ಶಿವಸ್ಥಾನಕ್ಕ ಡೊಳ್ಳಿಗೆ ಜೂಲ.
ಹಾ ಪೇಟ, ಹಾ ಹಾ ಜೂಲ.
ಇವತ್ತವರು ಬಹಳ ಒಳ್ಳೆಯ ಒಂದು ಧರ್ಮದ ಕಾರ್ಯವನ್ನು ಮಾಡಿದ್ದಾರೆ.
ಹೌ ಹೌದು.
ಪುಣ್ಯಾತ್ಮರೇ, ಇದೊಂದು ಅವರು ಮಾಡಿರ್ತಕ್ಕಂಥದ್ದು ಇದು ಭೂಲೋಕದಾಗಿರ್ಬೋದು ಕರೆ, ಕೈಲಾಸದಾಗ ಭಗವಂತನ ಲಿಸ್ಟಿನೊಳಗ ಇದು ನೀಗಲಾರದಂತ ಧರ್ಮದ ಬುದ್ಧಿಯಾಗ್ಯದ, ನೀಗಲಾರದಂತ ಧರ್ಮದ ಬುದ್ಧಿಯಾಗ್ಯದ.
ಹಾ ಹಾ ಹಾ
ಯಾಕಂತ ಕೇಳಿದ್ರ ಇದರಲ್ಲಿ ಅಂತ ಶಕ್ತಿ ಅದ.
ಯಾಕ್ರಿಪ್ಪ? ಹಾ
ಹಸದವ್ರಿಗೆ ತುತ್ತು ಅನ್ನ ಕೊಡ್ಬೋದು, ಇಲ್ಲ ಅಂದವ್ರಿಗೆ ಹತ್ತು ರೂಪಾಯಿ ಕೊಡ್ಬೋದು.
ಹೌದು, ಕೊಡ್ಬೋದು.
ಖರೆ ಇಂಥ ಒಂದು ಶಿವಸ್ಥಾನದೊಳಗೆ ಇರುವಂತ ಒಂದು ವಸ್ತುಗಳನ್ನ ಇವತ್ತಿನ ದಿವಸ ದಾನ ರೂಪದಲ್ಲಿ ಕೊಟ್ಟಾರಲ್ಲ ಭಗವಂತ.
ಹಾ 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 ಹಾ
ಹನ್ನೆರಡನೇ ಶತಮಾನದಲ್ಲಿ ಅನ್ನ ಬಸವಣ್ಣಗ ಹೆಂಗ ಬಿರುದು ಬತ್ತೋ ಅಂತ ಒಂದು ಬಿರುದವರು ಮನೆ ಮನೆಗೆ ಅಲ್ಲ, ಇಪ್ಪತ್ತೊಂದು ಜನ್ಮಕ್ಕೂ ಈ ಬಿರುದು ಉಳಿತದ.
ಹಾ ಹಾ ಹೌದು
ಈ ಮಾತು ಸಭಾದ ಕೈ ಅಂತ ಹೇಳ್ತೀನಿ ಪುಣ್ಯಾತ್ಮರೇ.
ಹೌದು.